ಪ್ರೀತಿಯ ವೀಕ್ಷಕರೇ ನಮಸ್ತೆ. ಹುಬ್ಬಳ್ಳಿ ನಗರದಲ್ಲಿ ಶ್ರದ್ಧಾ ಫೌಂಡೇಶನ್ನಿಂದ ವಿಜೃಂಭಣೆಯ ಸಾಂಸ್ಕೃತಿಕ ಕಾರ್ಯಕ್ರಮ. ಬನ್ನಿ ನೋಡೋಣ ಹೇಗೆ ನಡೀತು ಅಂದರೆ ಕಣ್ತುಂಬಿಯೋಕ್ಕೆ ಸಾಲದು.
ಬರೆಯುವುದು ಹೇಗೆ ಇತಿಹಾಸ. ಎಷ್ಟು ಅದ್ಭುತವಾದಂತಹ ಸಾಲುಗಳು. ಈಗ ರತ್ನ ತುಂಬಾ ಕಡಿಮೆನೆ ಅಂತ ಹೇಳ್ತಾ, ಮತ್ತೆ ಮಂಜುಳಾ ಬಸ್ನಾಳ್ ತಂಡ. ಇದೀಗ ತಾನೇ ಆಗಮಿಸಿದಂತಹ ಶ್ರೀ ಭಾಸ್ಕರ್ ವಿ ಬಡಿಗೇರ್ ಸರ್ ಅವರು, ಜಿಲ್ಲಾಧ್ಯಕ್ಷರು, ವಿಶ್ವಕರ್ಮ ಕ್ಷೇಮಾಭಿವೃದ್ಧಿ ಸಂಘ, ಕನ್ನಡ ಮತ್ತು ಆಚರಣೆ ಸಮಿತಿ. ಹಾಗೆ ಈ ಕಾರ್ಯಕ್ರಮದ ಕೇಂದ್ರ ಬಿಂದು ಮೀನಾಕ್ಷಿ ಹಿರಿಮನಿ ಮೇಡಮ್ ಅವರು ಸಹ ವೇದಿಕೆಯನ್ನು ಅಲಂಕರಿಸಬೇಕು.
ಇವತ್ತು ವೇದಿಕೆ ಮೇಲೆ ಎಲ್ಲ ಗಣ್ಯಮಾನ್ಯರು ಬಂದಿದ್ದಾರೆ. ಪವರ್ ಆಫ್ ಯೂತ್ ಫೌಂಡೇಶನ್ ಅಧ್ಯಕ್ಷರ ಪರವಾಗಿ ನಮ್ಮ ಫೌಂಡೇಶನ್ ನ ಗೌರವಾಧ್ಯಕ್ಷರು ಬಂದಿದ್ದಾರೆ. ಎಲ್ಲ ಲೆಕ್ಕಮ್ಮನವರು, ನನ್ನ ಮಾರ್ಗದರ್ಶಕರು, ನನ್ನ ಮತ್ತೆ ಆತ್ಮೀಯರು. ಅವ್ರಿಗೆ ವೇದಿಕೆಯನ್ನು ಹಂಚ್ಕೋಬೇಕಂತ ಹೇಳಿ ಕಳಕಳಿಗೆ ವಿನಂತಿ. ಪ್ಲೀಸ್.
ಪ್ರಾರಂಭ ಮಾಡುವುದಕ್ಕಿಂತ ಮುಂಚೆ ವಿಘ್ನೇಶ್ವರನಲ್ಲಿ, ಪ್ರಥಮ ಪೂಜಿತ ವಿಘ್ನೇಶ್ವರನಲ್ಲಿ ನಮಸ್ಕಾರಗಳನ್ನು ತಿಳಿಸುತ್ತಾ, ವಿಘ್ನೇಶ್ವರಾಯ ವರದಾಯ ಸರ್ವಪ್ರಿಯಾಯ ಲಂಬೋದರಾಯ ಸಕಲಾಯ ಜಗತ್ತಿತಾಯ ನಾಗಸನಾಯ
ಗಜಮುಖನಾಥ ಹರಿಸೋ ನಮ್ಮೆಲ್ಲರನ್ನ, ನಿನ್ನ ಪಾದಕ ಎರಗುವೆನಾ, ನಿನ್ನ ಪಾದಕ್ಕೆ ನಮಿಸುವೆನಾ. ಶ್ರೀ ಗೌರಿ ಸುತನೇ ಗಜಮುಖನಾಥ ಹರಿಸೋ ನಮ್ಮೆಲ್ಲರನ್ನ, ನಿನ್ನ ಪಾದಕ ಎರಗುವೆನಾ, ನಿನ್ನ ಪಾದಕ್ಕೆ ನಮಿಸುವೆನಾ. ಬ್ರಹ್ಮ ವಿಷ್ಣು ಹರಿಹರಾದಿಗಳಲ್ಲಿ ಅಗ್ರಗಣ್ಯ ನೀನು, ಮುಂದಿನ ಪಾದಕ್ಕೆ ಮಂಗಳವಿರುವ ವರವನು ಬೇಡುವಿನಾ, ಈ ವರವನು ಬೇಡುವೆನಾ. ಈ ಅರಶಿನ ಪದಮೆಯ ಒಲುಮೆಯಿಂದ ಹರಿಸೋ ಮನೆಯನ್ನ, ನಿನ್ನ ಪಾದಕ್ಕೆ ಎರಗುವೆನಾ, ನಿನ್ನ ಪಾದಕ್ಕೆ ನಮಿಸುವೆನಾ, ನಿನ್ನ ಪಾದಕ್ಕೆ ನಮಿಸುವೆನಾ, ನಿನ್ನ ಪಾದಕ್ಕೆ ಎರಗುವೆ ನಮಿಸುವೆನಾ. ಧನ್ಯವಾದಗಳು.
ಇಲಾಖೆ ಧಾರವಾಡ. ಹಾಗೆ ಶ್ರೀಮತಿ ಸೀಮಾ ಅಶೋಕ್ ಮಸೂತಿ ಮೇಡಮ್ ಅವರು, ಮಾಜಿ ಶಾಸಕರು, ದರ್ಶನ ಶಿಕ್ಷಣ ಸಂಸ್ಥೆ ಧಾರವಾಡ ಅವರು ಸಸಿಗೆ ನೀರೆರೆಯುವುದರ ಮೂಲಕ ಕಾರ್ಯಕ್ರಮಕ್ಕೆ ದಿವ್ಯ ಚಾಲನೆಯನ್ನು ನೀಡಬೇಕಂತ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇನೆ.
ಅತಿಥಿ ಮಹೋದಯರಿಗೆ ನಮ್ಮ
ಎರಡು ಸಾವಿರದ ಇಪ್ಪತ್ತೈದರ ವೇದಿಕೆ ಮೇಲೆ ಅತಿಥಿಗಳಾಗಿ ಆಸೀನರಾಗಿರುವಂಥ ಮಾಜಿ ಶಾಸಕರು, ಹಾಗೆ ಇತ್ತೀಚಿನ ದಿನಗಳಲ್ಲಿ ಈ ಪುರುಷ ಪ್ರಧಾನ ಸಮಾಜದಲ್ಲಿ ಮಹಿಳೆಯರು ಮಹಿಳೆಯರು ಬಹಳಷ್ಟು ಸಂಘಟಿತರಾಗಿ ಅದು ಸಾಂಸ್ಕೃತಿಕವಾಗಿ, ಸಾಮಾಜಿಕವಾಗಿ, ಆರ್ಥಿಕವಾಗಿ ಮತ್ತು ಶೈಕ್ಷಣಿಕವಾಗಿ ಸಂಘಟನೆಯನ್ನು ಮಾಡಿಕೊಂಡು ಸಮಾಜದಲ್ಲಿ ತಮ್ಮದೇ ಆದಂಥ ಒಂದು ಸ್ಥಾನಮಾನವನ್ನು ಪಡೆಯುವ ನಿಟ್ಟಿನಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಅದರಲ್ಲೂ ಕೂಡ ಶ್ರದ್ಧಾ ಫೌಂಡೇಶನ್ ಅಂತ ಸಂಸ್ಥೆಗಳು ಸಂಘಟಿತರಾಗಿ ತಮ್ಮ ಪದಾಧಿಕಾರಿಗಳೊಂದಿಗೆ ಗ್ರಾಮೀಣ ಭಾಗದ ಮಹಿಳೆಯರು ಮತ್ತು ನಗರ ಪ್ರದೇಶದ ಅಸಂಘಟಿತ ಮಹಿಳೆಯರನ್ನ ಸೇರಿಸ್ಕೊಂಡು ಇಂಥ ಕಾರ್ಯಚಟುವಟಿಕೆಗಳನ್ನ ಮಾಡ್ತಾ ಇರೋದಕ್ಕೆ ನಾವು ನೋಡ್ಬೋದು. ಕರ್ನಾಟಕ ಸರ್ಕಾರ ಇತ್ತೀಚೆಗೆ ತಮಗೆಲ್ಲ ಗೊತ್ತಿರೋ ಹಾಗೆ ಬಹಳಷ್ಟು ಮಹಿಳಾ ಪ್ರಧಾನ ಯೋಜನೆಗಳನ್ನ ಜಾರಿಗೆ ತಂದಿದೆ. ಮಹಿಳೆಯರ ಸಬಲೀಕರಣಕ್ಕಾಗಿ, ಮಹಿಳೆಯರ ಬದುಕಿನ ಉಜ್ವಲತೆಗಾಗಿ ಹಲವಾರು, ಅದ್ರ ಜೊತೆ ಅವರು ಶೈಕ್ಷಣಿಕವಾಗಿಯೂ ಕೂಡ ಮುಂದೆ ಬರಬೇಕು, ಅದ್ರ ಜೊತೆ ಸಾಂಸ್ಕೃತಿಕವಾಗಿಯೂ ಕೂಡ ಸಂಘಟನೆ ಆಗಬೇಕು ಅನ್ನೋ ನಿಟ್ಟಿನಲ್ಲಿ ಕನ್ನಡ ಸಂಸ್ಕೃತಿ ಇಲಾಖೆ ಆಗಿರ್ಬೋದು, ಶಿಕ್ಷಣ ಇಲಾಖೆ ಆಗಿರ್ಬೋದು, ಬೇರೆ ಬೇರೆ ಸ್ಥಳೀಯ ಸಂಸ್ಥೆಗಳಾಗಿರ್ಬೋದು, ಗ್ರಾಮ ಪಂಚಾಯತಿ ಮಟ್ಟದಲ್ಲೂ ಕೂಡ ಮತ್ತು ಜಿಲ್ಲಾ ಪಂಚಾಯತಿ ಯೋಜನೆಗಳಾಗಿರ್ಬೋದು, ಎಲ್ಲದರಲ್ಲೂ ಕೂಡ ಮಹಿಳೆಯರಿಗೆ ವಿಶೇಷವಾದ ಆದ್ಯತೆ ಇದೆ.
ಮಾತಿನಲ್ಲಿ ಏನಿಲ್ಲ ಎಂಬುದಕ್ಕೆ ಉತ್ತರ ಮಾತಿನಲ್ಲೇ ಇದೆ ಅಂತ ಹೇಳ್ತಾ ಇದೀಗ ಉದ್ಘಾಟಕರ ನುಡಿಗಳನ್ನು ನುಡಿದಂತಹ ಶ್ರೀ ಕುಮಾರ್ ಬೆಕ್ಕೇರಿ ಸರ್ ಅವರು, ಮಹಿಳೆ ಪ್ರಧಾನವಾದಂತಹ ಈ ಸಮಾಜದಲ್ಲಿ ಎಷ್ಟು ಅದ್ಭುತವಾದ ಅವಕಾಶಗಳಿದೆ, ಆ ಅವಕಾಶಗಳನ್ನು ನೀವೆಲ್ಲ ಕಲ್ಪಿಸ್ಕೊಳ್ರಿ. ನಿರ್ಮ ಇದೀಗ ತಾನೇ ಆಗಮಿಸಿದಂತಹ ಶ್ರೀ ರಮೇಶ್ ಮಹಾದೇವಪ್ಪನವ್ರ ಸರ್ ಅವರು, ಅವರಿಗೂ ನಮ್ಮ ಶ್ರದ್ಧಾ ಫೌಂಡೇಶನ್ ವತಿಯಿಂದ ಪ್ರೀತಿಯ ಸ್ವಾಗತ ಮತ್ತು ಸುಸ್ವಾಗತವನ್ನು.
ಹಾಂ ಸರ್ ಸರ್ ಮೇಡಮ್ ಕೊಡಿ. ಹಾಂ ಮೇಡಮ್ ಇಲ್ಲಿ ನೋಡಿ, ಮೇಡಮ್ ಇಲ್ಲಿ ನೋಡಿ, ಮೇಡಮ್ ಮೇಡಮ್ ಇಲ್ಲಿ ನೋಡಿ, ಮೇಡಮ್ ಇಲ್ಲಿ ನೋಡಿ, ಮೇಡಮ್ ನೋಡಿ. ಕ್ರಾಸ್ ಮಾಡ್ತೀವಿ. ಸರ್ ನೋಡಿ ಸರ್, ಒಂದು ಸೆಕೆಂಡ್. ಓಕೆ.
ಘಟಾನುಘಟಿ ವ್ಯಕ್ತಿಗಳು ಇದ್ದಾರೆ.
ಏಯ್ ಇಲ್ಲ ಸರ್, ಕಾರ್ಯಕ್ರಮ ಚೆನ್ನಾಗಿ ಆಗ್ಬೇಕು.
ಸಾಕಷ್ಟು ಬಡವರಿಗೆ ವಿಧಾನಸೌಧದ ಮೆಟ್ಟಿಲು ಏರ್ಬೇಕಾದ್ರೆ ಅವ್ರ ಜೊತೆಗೆ ನಾವು ಐದು ವರ್ಷಗಳ ಕಾಲ ಶ್ರೀಮತಿ ಸೀಮಾ ಅಶೋಕ್ ಮಸೂತಿಯವರು ಧಾರವಾಡ ಎಪ್ಪತ್ತೊಂದು ಮತಕ್ಷೇತ್ರದ ಶಾಸಕಿಯಾಗಿ ಅವರು ಮಾಡಿದಂಥ ಕೆಲಸ, ಸಾಕಷ್ಟು ಕೆಲಸಗಳು ಬಡವರಿಗೆ, ಬಡವರ ಪರವಾಗಿ ಸಾಕಷ್ಟು ಕೆಲಸಗಳನ್ನ ಮಾಡಿ ಜನಮನ್ನಣೆ ಗಳಿಸಿದಂಥ ಒಬ್ಬ ಶಾಸಕಿ ಯಾರಾದರೂ ಇದ್ರೆ ಅದು ನಮ್ಮ ಸಹೋದರಿ ಶ್ರೀಮತಿ ಸೀಮಾ ಅಶೋಕ್ ಮಸೂತಿಯವರು. ಅವ್ರ ಜೊತೆಗೆ ಅಣ್ಣ ಅಶೋಕಣ್ಣ ಅವರ ಪತಿಯವರು, ಅವರು ನಾವು ಜೊತೆಗೆ ವಿಧಾನಸೌಧಕ್ಕೆ ಹೋದ್ರೆ ಅವ್ರನ್ನ ಅವ್ರನ್ನ ಅವರು ಅವರು ನಡಿ ನಡಿಬೇಕು, ನಾವು ಓಡಬೇಕು, ಅವರು ನಡಿಬೇಕು, ನಾವು ಓಡ್ಬೇಕ್ರಿ ಹಿಂದಿಂದ. ಕಡೀಕ ಬೇಸರ ಆದಾಗ ಶ್ರೀ ಜಗದೀಶ್ ಶೆಟ್ಟರ್ ಅವ್ರು ಮುಖ್ಯಮಂತ್ರಿ ಇದ್ದಾಗ ಒಂದಿಷ್ಟು ನಮ್ಮ ಧಾರವಾಡ ತಾಲೂಕು ಟೀಚರ್ ಸೊಸೈಟಿಗೆ ಅನುದಾನ ತರಕ್ಕೆ ಹೋಗಿದ್ವಿ. ಆನ್ the spot madam ಅವರು ಆನ್ the spot ಲಕ್ಷಗಟ್ಟಲೆ ಹಣ ಕೊಡಿಸಿದ್ರು. ನಾ ಈ ಮಾತನ್ನು ಯಾಕೆ ಹೇಳ್ತೀನಿ ಅಂದ್ರೆ, ಭಾಳ ಒಂದು ವರ್ಷಗಳ ನಂತರ ಒಂದು ವೇದಿಕೆಯಲ್ಲಿ ನಾನು ಅವ್ರ ಜೊತೆಗೆ ವೇದಿಕೆ ಹಂಚಿಕೊಂಡಿದ್ದೆ. ನಿಜವಾಗ್ಲೂ ಬಡವರ ಪಾಲಿನ ಬಡವರ ಪಾಲಿನ ಶಾಸಕಿ ಯಾರಾದರೂ ಇದ್ರೆ ಅದು ಶ್ರೀಮತಿ ಸೀಮಾ ಮಸೂತಿ ಅಂತೇಳಿ ಅವರ ಅವ್ರ ಬಗ್ಗೆ ಮಾತಾಡೋದು ಭಾಳ ಇದೆ, ಆದ್ರೆ ಇದು ವೇದಿಕೆ ಅಲ್ಲ ಅಂತ ಹೇಳ್ತಾ, ಮತ್ತೊಬ್ಬರು ಸರ್ವಧರ್ಮ ಸಮಾಜ ಸೇವಕರು, ಹುಬ್ಬಳ್ಳಿಯ ಸರ್ವಧರ್ಮ ಸಮಾಜ ಸೇವಕರು ಶ್ರೀ ಡಾಕ್ಟರ್ ರಮೇಶ್ ಮಹಾದೇವಪ್ಪನವರು. ಇವರು ಕೂಡ ಬಿಡುವಿಲ್ಲದೆ ಬಿಡುವಿಲ್ಲದೆ ಪ್ರತಿದಿನ ಏನಿಲ್ಲ ಅಂದ್ರೂ ಒಂದು ಲಕ್ಷ ರೂಪಾಯಿ ದಾನ ಮಾಡ್ತಾರೆ.
ಮಾಜಿ ಶಾಸಕರು ದರ್ಶನ ಶಿಕ್ಷಣ ಸಂಸ್ಥೆ ಧಾರವಾಡ ಇವರಿಗೆ ಸನ್ಮಾನಿಸ್ತಾ ಇದ್ದಾರೆ. ಜೋರಾದ ಚಪ್ಪಾಳೆ ಬರಲಿ. ನಿಮ್ಮೆಲ್ಲರ ಕರತಾಡವ ಅಭಿನಂದನೆ ನಮ್ಮ ಅತಿಥಿಗಳಿಗೆ ಬೇಕೇ ಬೇಕು. ಹಾಗೆ ಶ್ರೀ ಡಾಕ್ಟರ್ ಭವರ್ಲಾಲ್ ಸನ್ಮಾನಿಸಬೇಕಂತ ಕೇಳ್ಕೊಳ್ತಾ ಇದ್ದೇನೆ. ಜೋರಾದ ಚಪ್ಪಾಳೆ ಬರಲಿ. ದಯವಿಟ್ಟು ಯಾರು ಹೋಗ್ಬಾರ್ದು, ಮತ್ತೆ ಕಾರ್ಯಕ್ರಮಗಳು ಇವೆ. ಒಂದು ಮುಖ್ಯ ಕಾರ್ಯಕ್ರಮ ಇದಾದ್ಮೇಲೆ ಒಂದು ಇನ್ನೊಂದು ಮುಖ್ಯ ಘಟ್ಟ ಇದೆ. ಫೌಂಡೇಶನ್ ವತಿಯಿಂದ ನಮ್ಮ ರವಿಚಂದ್ರ ದೊಡ್ಡಾಳ್ ಸರ್ ಅವರಿಗೆ ಸನ್ಮಾನಿಸಬೇಕು.
ಹಾಗೆ ಶ್ರೀ ಪ್ರೀತಿಯ ಸನ್ಮಾನ.
ಅಭಿನಂದನೆಗಳು. ನಿಮ್ಮ ಸೇವಾ ಕಾರ್ಯಗಳು ಇದೇ ರೀತಿ ಮುಂದುವರಿಯಲಿ. ನಮ್ಮ ನಮ್ಮ ಶುಭ ಹಾರೈಕೆಗಳು ಸದಾ ನಿಮ್ಮ ಜೊತೆ.
ಚಪ್ಪಾಳೆ.
ಆಯ್ ನೋಡಿ.
ಅಭಿನಂದನೆಗಳು.
ಚೆನ್ನಾಗಿ ಹಂಗೆ ಉತ್ಸಾಹ ಯುವಕರಾಗಿ ಎಲ್ಲ ಕ್ಷೇತ್ರಗಳಲ್ಲಿ ಮುಂಚೂಣಿಯಲ್ಲಿ ಬರೋಂಗಾಗ್ಲಿ. ಬರ್ರಿ ಮೇಡಮ್, ಬರ್ರಿ.
ಹಾಗೆ ಕೆ ಎನ್ ಆರ್ ಸ್ವಾಮಿ, ಪತ್ರಕರ್ತರು, ಕರ್ನಾಟಕ ಸಿಂಹ ಪಾಕ್ಷಿಕ ಪತ್ರಿಕೆ, ಅವರಿಗೂ ಸಹ ನಮ್ಮ ಶ್ರದ್ಧಾ ಫೌಂಡೇಶನ್ ವತಿಯಿಂದ ಪ್ರೀತಿಯ ಸನ್ಮಾನ.
ಧನ್ಯವಾದಗಳು.
ಮಾತೃಶಕ್ತಿ ಕಿ. ಈಗ ಹುಟ್ಟಹಬ್ಬದ ಸು- ಆ ದೇವರು ಅವರಿಗೆ ಆಯುಷ್ಯ, ಆರೋಗ್ಯ, ಸುಖ, ಸಂತೋಷ ಕೊಡಲಿ.
ಇವತ್ತೇನು ಶ್ರದ್ಧಾ ಫೌಂಡೇಶನ್ ವತಿಯಿಂದ ಒಂದು ಒಳ್ಳೆ ಕಾರ್ಯಕ್ರಮ ಮಾಡಿದ್ದಾರೆ, ಅದ್ರ ಬಗ್ಗೆ ತಾವು ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಆ, ನಮಸ್ಕಾರ. ನಾನು ಭವರ್ಲಾಲ್ ಆರ್ಯ, ಆ, ಪತಂಜಲಿ ಯೋಗ ಪೀಠದ ಕರ್ನಾಟಕ ರಾಜ್ಯ ಪ್ರಭಾರಿ.
ಸೌಂಡ್ ಸೌಂಡ್
ಇವತ್ತು ಶ್ರದ್ಧಾ ಫೌಂಡೇಶನ್ನು ಧಾರವಾಡದಲ್ಲಿ ಮಹಿಳೆಯರಿಗಾಗಿ ಒಂದು ವಿಶೇಷ ಕಾರ್ಯಕ್ರಮವನ್ನು, ಸಾಂಸ್ಕೃತಿಕ ಒಂದು ಉತ್ಸವ,
ಆ ಗ್ರಾಮೀಣ ಭಾಗದ ಮಹಿಳೆಯರಲ್ಲಿ ಇರ್ತಕ್ಕಂಥ ಕಲೆಯನ್ನು, ಆ ಪ್ರತಿಭೆಯನ್ನು ಸಮಾಜಕ್ಕೆ ಪರಿಚಯಿಸಬೇಕು ಅಂತ ಹೇಳಿ ಇಲ್ಲಿ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಜೊತೆಗೂಡಿ ಬಹಳ ವಿಶೇಷವಾದ ಕಾರ್ಯಕ್ರಮ ಇಲ್ಲಿ ಆಯೋಜನೆ ಮಾಡಿದ್ದಾರೆ.
ಚಪ್ಪಾಳೆ ತಟ್ಟೋದು ಹುಟ್ಟುಹಬ್ಬದಲ್ಲಿ.
ಆ ಮಹಿಳೆಯರಲ್ಲಿ ನಿಜವಾಗಿ ಅವರಲ್ಲಿ ಯಾವುದೇ ಕೊರತೆ ಇಲ್ಲ, ಆದರೆ ಸರಿಯಾದ ವೇದಿಕೆ ಬೇಕು, ಅವರಿಗೆ ಮಾರ್ಗದರ್ಶನ ಬೇಕು.
ದಯಮಾಡಿ ಯಾರು ಹಂಗ ಹೋಗ್ಬಾರ್ದು, ಪ್ರಸಾದ ಸೇವೆಯನ್ನು ಇದೆ. ಹಾಗಾಗಿ ನಿಮಗೂ ಸಹ ಸನ್ಮಾನ ಕಾರ್ಯಕ್ರಮ ಇದೆ.
ಆ ನಮ್ಮ ಮೀನಾಕ್ಷಿ ಅವರು ಶ್ರದ್ಧಾ ಫೌಂಡೇಶನ್ ಮೂಲಕ ಆ ಪ್ರತಿಭೆಗಳನ್ನು ಗುರುತಿಸಿ ಅವರಿಗೆ ಅವಕಾಶ ಮಾಡಿ ಕೊಡ್ತಾ ಇದ್ದಾರೆ. ಅವರು ರಾಜ್ಯದಲ್ಲಿ, ರಾಷ್ಟ್ರ ಮಟ್ಟದಲ್ಲಿನೂ ಅವರ ಆ ಪ್ರತಿಭೆಯ ಪರಿಚಯ ಆಗಬೇಕು ಅಂತ ಹೇಳಿ, ಮತ್ತು ಆಕಾಶವಾಣಿ ಆಗಿರ್ಬೋದು, ದೂರದರ್ಶನ ವಾಹಿನಿ ಇರ್ಬೋದು, ಎಲ್ಲೆಲ್ಲಿ ಕಾರ್ಯಕ್ರಮಗಳಲ್ಲಿ ಅವಕಾಶ ಸಾಧ್ಯ ಇದೆ ಅದನ್ನು ಒದಗಿಸಲಿಕ್ಕೆ ಅವರು ಪ್ರಯತ್ನ ಮಾಡ್ತಾ ಇದ್ದಾರೆ. ನಾನು ಪತಂಜಲಿ ಯೋಗ ಪೀಠದ ಪರವಾಗಿ ಈ ಶ್ರದ್ಧಾ ಫೌಂಡೇಶನ್ನ ಎಲ್ಲ ಪದಾಧಿಕಾರಿಗಳಿಗೆ ಹಾಗೂ ವಿಶೇಷವಾಗಿ ಆ ಮಹಿಳೆಯರ ಒಂದು ಧ್ವನಿಯಾಗಿ ಸೇವೆ ಮಾಡುವಂಥ ಸಹೋದರಿ ಮೀನಾಕ್ಷಿಜಿ ಅವರಿಗೆ ಅಭಿನಂದನೆಯನ್ನು ಹೇಳಲಿಕ್ಕೆ ಬಯಸ್ತೀನಿ. ಹಾಗಾಗಿ ಏನಾಗಿದೆ ಅಂದರೆ, ಹಳ್ಳಿ ಜನನು ಬರ್ತಾ ಬರ್ತಾ ನಗರಗಳಿಗೆ ಸೇರುವಂಥದ್ದು ಇಷ್ಟಪಡ್ತಾರೆ.
ದಯಮಾಡಿ ಯಾರು ಹಂಗ ಹೋಗ್ಬಾರ್ದು, ಅಲ್ಲಿಯೂ ಸಹ ಪ್ರಸಾದ ಸೇವೆ ಇದೆ, ಅದನ್ನ ಸ್ವೀಕರಿಸಬೇಕಂತ ಕೇಳಿಕೊಳ್ಳುತ್ತೇನೆ.
ಆದರೆ ನಿಜವಾಗಿ ಹಳ್ಳಿಯ ಜೀವನ ಇವತ್ತಿಗೂ ಸಹ ನೀವು ಕೊರೋನಾದಲ್ಲಿ ನೋಡಿದ್ದೀರಿ, ಅಮೇರಿಕಾದಿಂದ ಬೆಂಗಳೂರಿಂದೆಲ್ಲ ಜನ ಹಳ್ಳಿಗೆ ಸೇರಿದರು.
ಮತ್ತೆ ಕೆಲವೊಂದಿಷ್ಟು ಜನಕ್ಕೆ ಅವರಿಗೂ ಸನ್ಮಾನ ಕಾರ್ಯಕ್ರಮ ಇದೆ, ಹಾಗೆ ಹೋಗಬಾರ್ದು ಅಂತ ಕೇಳಿಕೊಳ್ಳುತ್ತೇನೆ.
ಕೆಲವರು ಹಳ್ಳಿಗೆ ಬಂದವರು ವಾಪಸ್ ಹೋಗಲೇ ಇಲ್ಲ. ಆ ಹಳ್ಳಿಯಲ್ಲಿರ್ತಕ್ಕಂಥ ಸಂಸ್ಕೃತಿ, ಸಂಸ್ಕಾರ, ಕಲೆ ಮತ್ತು ಆರೋಗ್ಯ ಏನಿದೆ ಅದು ನಿಜವಾಗಿ ನಾವು ಅದ್ರ ಅದನ್ನು ಗೌರವಿಸಬೇಕು. ನಮ್ಮ ಶ್ರದ್ಧಾ ಫೌಂಡೇಶನ್ನ ಸಹೋದರಿ ಮೀನಾಕ್ಷಿ ಆ ಆ ಪ್ರತಿಭೆಗಳನ್ನಾಗಿರ್ಬೋದು, ಆ ಹಳೆಯ ಜಾನಪದ ಗೀತೆಗಳಾಗಿರ್ಬೋದು, ಆ ಕಲೆ ಆಗಿರ್ಬೋದು, ಅದನ್ನು ಉಳಿತಾಯ ಅದನ್ನು ಉಳಿಸ್ಲಿಕ್ಕೆ, ಅದನ್ನು ಬೆಳೆಸಲಿಕ್ಕೆ ನಿರಂತರ ಪ್ರಯತ್ನ ಮಾಡ್ತಾ ಇದ್ದಾರೆ. ಆ ಧಾರವಾಡಿನ ನಾನು ಗಣ್ಯರಲ್ಲಿ, ಎಲ್ಲ ಕ್ಷೇತ್ರದ ನಾಗರಿಕರಲ್ಲಿ ಮತ್ತು ವಿಶೇಷವಾಗಿ ನಮ್ಮ ಕನ್ನಡ ಸಂಸ್ಕೃತಿ ಇಲಾಖೆಗೆ ನಾನು ಆಹ್ವಾನ ಮಾಡ್ತಾ ಇದ್ದೀನಿ. ಇಂಥ ಒಂದು ಕಾರ್ಯಕ್ರಮಗಳಿಗೆ ಸಹ ಹೆಚ್ಚಿನ ಸಹಕಾರ ನೀಡಬೇಕು ಮತ್ತು ದಾನಿಗಳಿಗೆ, ಸಂಘ ಸಂಸ್ಥೆಗಳಿಗೆ ಸಹ ನಾನು ಆಹ್ವಾನ ಮಾಡ್ತಾ ಇದ್ದೀನಿ.
ಈಗ ಡೊಳ್ಳು ಸಮೇತವಾಗಿ ವೇದಿಕೆ ಮೇಲೆ ಬಂದು ಸನ್ಮಾನ ಕಾರ್ಯಕ್ರಮ ಸ್ವೀಕರಿಸಬೇಕಂತ ಕೇಳಿಕೊಳ್ಳುತ್ತೇನೆ.
ಇಂಥ ಕಾರ್ಯಕ್ರಮಗಳಿಗೆ ನೀವು ಮುಂದೆ ಬಂದು ಸಹಕಾರ ಮಾಡಬೇಕು.
ಏ
ನಾನು ವ್ಯಕ್ತಿಗವಾಗಿ ಇಂಥ ಕಾರ್ಯಕ್ರಮಗಳು ಎಲ್ಲಿದ್ದರೂ ಸಹ ತನ್ನ ಮನೋ ಧನದಿಂದ ಸದಾ ಸಹಕಾರ ಮಾಡ್ತೀನಿ.
ಡೊಳ್ಳು ಸಮೇತ ಇಲ್ಲಿ ವೇದಿಕೆ ಮೇಲೆ ಬರ್ರಿ ನೀವು.